ಏನ ಇನ್ನೊಂದು ಎಫ್ಐ ಆರ್ ಎಫ್ಐರ್ ಅಂತ ಅದ ಹೇಳಮ್ಮ ಪವಿ ಅಲ್ಲ ಅಣ್ಣ ಏನು ಗೊತ್ತು ನಿಮ್ಗೂ ಅಂತ ತಪ್ಪು ಮಾಡಿಲ್ಲ ಅಂತ ಗೊತ್ತು ನಿಮ್ಗೆ ಆದ್ರೆ ನನ್ ಬಾಯಿ ತಪ್ಪು ಮಾತಾಡಿದೀನಿ ಹೌದು ನನ್ ಕೋಪ ನಾನು ಅವ್ನಲ್ಲಿ ಮಾತಾಡಿದ್ದೀನಿ ನೊಂದಿದೀನಿ ಸಿಕ್ಕ ಬಟ್ಟೆ ಆದ್ರೆ ಮತ್ತೆ ಮತ್ತೆ ಇದ್ ಮಾಡಿ ನನ್ನ ಎಫ್ಐಆರ್ ಅಲ್ಲಿಟ್ರಪ್ಪ ಅಂದ್ರೆ ಏನು ಅಂತ ಗೊತ್ತಿಲ್ಲ ಯಾವ್ ಕೇಸ್ ಬಗ್ಗೆ ಗೊತ್ತಿಲ್ಲ ಬರೀ ನನಗ್ ಗೊತ್ತಿರೋದು ಅಂಬೇಡ್ಕರ್ ಅಂಬೇಡ್ಕರ್ ಸಿದ್ಧಾಂತಗಳು ಅಷ್ಟೇ ನನಗ್ ಗೊತ್ತಿರೋ ಮತ್ತೆ ಮತ್ತೆ ಐ ಆರ್ ಹಾಕಿ ಹಿಂಗ್ ತುಳಿತಾ ಇದೀರಲ್ಲ ಯಾವ ನ್ಯಾಯ ಅಂತ ನಿನ್ ಮೇಲೆ ಎಫ್ಐಆರ್ ಯಾರ ಹಾಕಿದ್ರಮ್ಮ ಅದ ಯಾರ್ ನಂಗೆ ಏನೋ ಗೊತ್ತು ನನ್ನ ಹೆಸರು ಬಂದಿದಲ್ಲ ನನಗೆ ಭಾಸ್ಕರ್ ಪ್ರಸಾದ್ ರಾಕ್ಸವ್ರೆ ಅಂತ ಹೇಳ್ತಾರೆ ನೀನ್ ಏನ್ ಮಾಡಿದ ಭಾಸ್ಕರ್ ಪ್ರಸಾದ್ ಅವ್ರಿಗೆ ನನ್ ಕಣ್ಣ ಮುಂದೆನೇನ್ ಎರಡವರ ಲಕ್ಷ ದುಡ್ಡು ಡಿಮ್ಯಾಂಡ್ ಮಾಡಿಲ್ವಾ ಸ್ಕೂಲ್ ಫೀಸ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷಅ ಭಾಸ್ಕರ್ ಪ್ರಸಾದ್ ನಂಬರ್ ಗೆ ನೀನೆ ಎಲ್ಲಾ ಕೆಟ್ಟ ಕೆಟ್ಟದ ಮೆಸೇಜ್ ಒಂದ್ ನಿಮಿಷ ಮಾತಾಡ್ತೀನಿ ಟೈಮ್ ಕೊಡಿ ಎರಡು ಎರಡ್ ಸೆಕೆಂಡ್ ನನಗೆ ಮೂವತ್ನಾಲ್ಕು ವರ್ಷ ಏಜು ಗಂಡ ಇಲ್ಲ ಮಾಡಬೇಕು ಫೋನ್ ರಿಸೀವ್ ಮಾಡಿ ಅಂತ ಇನ್ನೂರು ಮೆಸೇಜ್ ನಿನ್ನ ಮೊಬೈಲ್ ನಿಂದಾನೆ ಮಾಡಿದ್ಯಾ ಕರೆಕ್ಟಾ సరే నా ఓరా నా ని బందే ఆయ్ సరీపా పవిత్రి తెలు మెసేజ్ ఓద మే నొత్త తప్ప అంత నవ్ న్యాయ మాట్ తప్పమ్మా నయ మాట్లే నీన్ ఏనందే భాస్కర్ ప్రసాద్ సారి కళి అల్లి ముగ్బానా అంత కర్కొండ్బిట్టు అల్ లోబుట్టు ఎరడో లక్ష డ్డుకుడి అంత డిమాండ్ మార్తీయ నేను ఇది అని ట్ర ఇన్నేనమ్మ ఇది

ನೀನು ಎರಡೂ ಲಕ್ಷ ಕೇಳಿದೆ ಏನು ಕೊಡ್ಬೇಕು ಅವ್ರು ಭಾಸ್ಕರ್ ಪ್ರಸಾದ್ ಅಮೌಂಟ್ ಕೊಡುವಂತ ನಮ್ ಕೇಳಲಿಲ್ಲ ನಾ ಇವ್ರು ಭಾಗ್ಯ ಸರೋದಾರಿ ನಮ್ಮ ನಾನು ಸಾಕ್ಷಿ ಇದ್ದೀನಿ ಹರಿರಾಮ್ ಸರ್ ಸಾಕ್ಷಿ ಇದಾರೆ ಆಯ್ತಾ ರಮೇಶ್ ಅನ್ನೋ ಸಾಕ್ಷಿ ಇದಾರೆ ಮಂಜುಳಾ ಮೇಡಮ್ ಸಾಕ್ಷಿ ಇದಾರೆ ಎರಡು ಲಕ್ಷ ನೀನ್ ಬೆಳಿಗ್ಗೆ ಇಟ್ಟಿಲ್ವೇ ಹೇಳಮ್ಮ ಅದೇ ನನ್ ಮಗಳ ಖರ್ಚು ಎಷ್ಟು ಬರ್ತದ ನೀವ್ ಎಲ್ಲಾ ನಿನ್ ಮಗಳ ಖರ್ಚು ನೋಡಕ್ಕೆ ಅವ್ರೇನ್ ನಿನ್ ಗಂಡನ ಸಂಬಂಧಿಕರೇನಮ್ಮ ಅಲ್ಲಿ ಪಿ ಅಂತ ಕಳ್ಸಿದ್ಯಲ್ಲ ನಾನು ಮಾಡಿರೋ ಹೋರಾಟ ನಾನ್ ಮಾಡಿರೋ ತ್ಯಾಗ ಸರಿ ನೋಡು ಏನ್ ಅಂತ ಇನ್ನೊಬ್ಬರ ಬಗ್ಗೆ ಲೀಡರ್ ಬಗ್ಗೆ ಅಗುರ ಮಾತಾಡೋದು ದೊಡ್ಡದಲ್ಲಮ್ಮ ಆಯ್ತಾ ನಮ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದೆ ಪ್ರೀತಿ ಇದೆ ವಿಶ್ವಾಸ ಇದೆ ಸಾಕಷ್ಟು ಹೆಣ್ಣು ಮಕ್ಳು ಪರವಾಗಿ ಎಷ್ಟು ಹೋರಾಟಗಳು ಮಾಡಿದ್ವಿ ನಾವು ಆಯ್ತಾ ಅರ್ಧ ರಾತ್ರಿ ಇರ್ದಾಗ ಹೆಣ್ಮಕ್ನ ಯಾಕೆ ಕೊಡ್ಸಿದಿನಿ ನಾನು ವಿರೋಧಿಗಳಲ್ಲ ನಾವು ನಮ್ಮ ನನ್ನ ಮಗಳು ಎಲ್ ಬಿ ಲಾಯರು ಆಯ್ತಾ ದುಡುಕಿ ಬುದ್ಧಿ ಕೊಟ್ಟೆ ಸಂಪತ್ ಸುಬ್ಬಯ್ಯ ಒಂದು ಒಂದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸೆಟಲ್ಮೆಂಟ್ ಮಾಡ್ಕೊಂಡಿಲ್ವಾ ಸಂಪತ್ ಸುಬ್ಬಯ್ಯ ಹೇಳಿ ರೆಕಾರ್ಡ್ ಇದೆ ಮತ್ತೆ ಅವನೀನ್ ಒಂದ್ ಒಂದ್ ನಿಮಿಷ ನವೀನ ಜೊತೆ ವಿಡಿಯೋ ಕಾಲ್ ಏನೇನ್ ಮಾಡಿದ್ಯಾ ಎಲ್ಲ ಆನ್ ರೆಕಾರ್ಡ್ ಇದೆ ನನ್ನ ಹತ್ರ ಆಯ್ತಾ

ಕಾನೂನು ಹೋರಾಟ ಮಾಡೋಣ ನಮ್ಗೇನು ವೈಯಕ್ತಿಕವಾಗಿ ನಿಮ್ ಮೇಲೆ ನಮ್ಗೇನು ಟಾರ್ಗೆಟ್ ಏನಿಲ್ಲ ಆಯ್ತಾ ಒಂದು ದಲಿತ ಸಮುದಾಯದ ಒಬ್ಬ ಲೀಡರ್ನ ನೀನ್ ಬೀದಿಗೆ ಎಳಿತೆ ಅಂದಾಗ ಅವಾಗ ನಾವು ಹೋಗ್ಲೇಬೇಕಂತ ಪರಿಸ್ಥಿತಿ ಬಂದಿದೆ ಅದೇನಿದೆ ಲೀಗಲ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನೋಡೋಣ ಕೋರ್ಟ್ ದೊಡ್ಡವರು ಇದಾರೆ ಅದೇನ್ ಮಾಡ್ತಾರ ಮಾಡ್ಲಮ್ಮ ವಾಪಸ್ ಭಾಸ್ಕರ್ ಪ್ರಸಾದ್ ಅವ್ರು ಕೇಳಮ್ಮ ನನ್ನ ಹತ್ರ ನೋಡು ನನ್ನ ಹತ್ರ ನಿಜ್ರು ಮಾಡಿದಿನ ಅದ್ ನನ್ನ ಹತ್ರ ಎಲ್ಲ ಪ್ರಯೋಜನ ಇಲ್ಲಮ್ಮ ನಾನ್ ಕಂಪ್ಲೇಂಟ್ ಕೊಟ್ಟಿಲ್ಲ ಭಾಸ್ಕರ್ ಪ್ರಸಾದ್ ಅವ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರನ್ನ ಫೋನ್ ಮಾಡಿ ಕೇಳಿ ನಿನ್ನ ಏನಿದ ಅವ್ರ ಹತ್ರ ಮಾತಾಡಮ್ಮ ನನ್ ಹತ್ರ ಮಾತಾಡಿ ಅಂತ ನಾನೇನ್ ಕಂಪ್ಲೇಂಟ್ ಕೊಟ್ಟಿದ್ದೆ ಓದ್ಕೆ ಅಣ್ಣ ಈಗ ಆಯ್ತು ನಂಗಿಲ್ಲ ಸುತ್ತಾಗ್ಬಿಟ್ಟಿದೆ ಕ್ಷಮೆ ಎಲ್ಲಾರ ಹತ್ರನು ಕೇಳಿ ಒಂದ್ ಲೆಟರ್ನೂ ಕೊಡಕ್ ಬರ್ದಿದಿನಿ ಈಗ ಅದ್ ಮುಚ್ಚಿಸಿ ನೀವ್ ಒಂದ್ ಮಾತ್ ಮಾತಾಡ್ಬಿಡಿ ಅಣ್ಣ ಆಯ್ತು ಇವನ್ ಮುಂದೆ ನಾನ್ ಬಂದ್ ಕೇಳ್ತಾ ಮಾತಾಡೋಕಿಂತ ಅವ್ರಿಗೆ ಮಾತಾಡಮ್ಮ ನಾನ್ ಮಾತಾಡ್ತೀನಿ ಅಣ್ಣ ಆಯ್ತು ನೀವ್ ಒಂದ್ ಮಾತ್ ಹೇಳ್ಬಿಡಿ ನಾನ್ ಇಲ್ಲಿಗ್ ಬಿಟ್ಬಿಟ್ಟು ನಿಮ್ ಹೇಳ್ದನ್ ಸೈವಾಂಟಿಕವಾಗಿ ತೊಡಸ್ಕೊಂಡು ಆದಷ್ಟು ನನ್ನ ಹೆಸರು ಮತ್ತೆ ಒಂದು ನಿಮ್ ದಾರಿಯಲ್ಲೇ ನೆಡ್ಕೊಂಡು ದಯವಿಟ್ಟು ಇಲ್ಲಿ ಬಿತ್ ನನ್ ನೋಡೋ ಒಂದ್ ನಿಮಿಷ ನೀವ್ ಮಾಡಿರೋ ಪಾಪ ಕರ್ಮಗಳು ನಿಮ್ಮ ಜೀವನದಲ್ಲಿ ಇದೇ ತರ ನೀವು ಒಂದ್ ಲಕ್ಷ ಐವತ್ ಸಾವಿರ ಐದ್ ಲಕ್ಷ ದುಡ್ಡುಗಳು ವಸೂಲಿ ಮಾಡ್ಕೊಂಡು ನಾನು ಇಷ್ಟ ಪಡ್ತೀನಿ ಇವೆಲ್ಲ ನಾನ್ ಸೆನ್ಸ್ ಮಾಡೋ ಕೆಲ್ಸಗಳು ಯಾಕೆ ಬ್ರಹ್ಮ ಸಂಪತ್ತು ಮೈಸூரನ್ನೆಲ್ಲಾ ಹೇಳಿದ್ರು ಡೀಟೇಲ್ಸ್ ಏನನ್ನ ಯಾದನ ಮೈಸೂರು ಎಲ್ಲ ನೀನು ಯಾರ್ಯಾರಿಗೆ ಚಾಟಿಂಗ್ ಮಾಡಿದ್ಯಾ ಎಲ್ಲ ಸುಮಾರು 500 పేಜ್ ಆಗುತ್ತೆ ನೀನು ಚಾಟಿಂಗ್ ಮಾಡಿರೋದು ನಾಳೆ ಎಲ್ಲ ಬರ್ತಾ ಇದ್ದಾರೆ ಅಮ್ಮ ಬೆಂಗಳೂರಿಗೆ ಎಲ್ಲ ಬಂದೇನ ಪ್ರೆಸ್ ಮೀಟ್ ಮಾಡ್ತಾರಂತೆ ಪ್ರೆಸ್ ಕ್ಲಬ್ ಅಲ್ಲಿ ಕಮಿಷನರ್ಅಗ್ಲೆ ಕಂಪ್ಲೇಂಟ್ ಕೊಡ್ತಾರಂತೆ ನನಗೆ ಎಲ್ಲಾ ಫೋನ್ ಮಾಡಿದ್ರು ಹಿಂಗ ಹಿಂಗ ಅಂತ ನಾನು ಮೋಸ ಆಗಿದೆ ನನಗೂ ನನಗೂ ದುಡ್ಡಲ್ಲೆ ಕೊಡ್ತಾರೆ ಅಂತ ಹೇಳಿದಾರಮ್ಮ ನಾನ್ ಅಲ್ಲಣ್ಣ ದುಡ್ಡ್ ನಾನ್ ಮಾಡಿದ್ರೆ ನಾನ್ ಯಾಕಣ್ ಇನ್ನೊಬ್ರ ಮೇಲೆ ಪಾತ್ರೆ ತೊಳೀತಿದೆ ಏನೋ ನನ್ಗ ಗೊತ್ತಿಲ್ಲಮ್ಮ ನಿಮ್ ಪರ್ಸನ್ ನನ್ ಯಾಕಣ್ಣಾ ಹತ್ ರೂಪಾಯಿಗೂ ನಾನ್ ಕಷ್ಟ ಪಡೋ ಪರಿಸ್ಥಿತಿ ಅದನ್ನ ನನ್ ಮಗಳು ನೀವು ಅಡ್ಮಿಂಟ್ ಮಾಡೋವ್ರೆ ಅಣ್ಣ ನ ಮಗ್ಳಗ್ ಹುಷಾರಿಲ್ದ ನಾ ಅಂತ ದುಡ್ಡ್ ಇದ್ದ ನಮ್ಮ ಅವ್ವನ್ನೇ ಬೇರ್ಕೊಂಡಿದಿ ಹೆಂಗಾರು ಮಾಡ್ತೋರ್ಸು ಅಂತ ಮೊಬೈಲ್ ನೋಡೋಣ ನಾನ್ ಅಕೌಂಟ್ ನೋಡೋಣ ನಾನ್ ಅಕೌಂಟ್ ತಗೊಂಡ್ ನೋಡಿ ನಾನ್ ನಂದೂ ಅಂತ ಏನೈತಿ ಅಂತ ನೋಡಿ ನಂದು ಅವ್ ಚಂಬಿಲ್ಲಾ ಅಣ್ಣ ನಾ ಸರಿ ಮಾತಾಡ್ತೀರಾವಾ ಸರ್ಗೆ ಬಾಸ್ಕ ಪ್ರಸಾದರ ಕಾಲದಲ್ಲಿ ದೈವತ್ತಲ್ಲಿ ಮುಗಿಸ್ಬಿಟ್ಟಿದ್ದಕ್ಕೆ ಟೇಸ್ ಅಣ್ಣ ನೀವೇ ಕ್ಲಿಯರ್ ಮಾಡ್ಸಿ ಮಾಡ್ಕೋಟ್ ಬಿಡ್ರೆ ಅಂತ ನಾನು ನಿಮ್ಮ ಸಪೋರ್ಟ್ ಗೆಲ್ಲ ಬರಕಾಗಲ್ಲ ನಾನು ಒಂದ್ಸಾರಿ ಬಂದೆ ನಾನು ಮರಿದೆ ಆಳ್ ಮಾಡ್ಕೊಂಡೆ ಇವತ್ತು ಸಂಧ್ಯಾ ಪವಿತ್ರ ನಾಗರಾಜ್ ನನ್ ಬಗ್ಗೆ ಫೇಸ್‌ಬುಕ್ ಅಲ್ಲಿ ಹಾಕ್ತಾರೆ ಅದ ಕಾರಣನೇ ನೀನೇನೇ ಅರ್ಥ ಆಯ್ತಾ ನಾನು ನನಗೆ ಅنگೆ ಅಂತ ನಿಮ್ಮ ಬಗ್ಗೆ ತುಂಬಾ ಹೇಳಿದ್ಲು ನಿಮ್ಗೂ ಹೇಳುದ್ನಲ್ಲ ನಾನು ಹೀಗೆ ಮಾತಾಡ್ತಾವೆ ಅಂತಮ್ಮ ಒಂದ್ ವಿಚಾರ ಹೇಳ್ತೀನಿ ಕೇಳಿ ನಾಯಿ ನದಿಗಳು ಸಾವಿರ ಮಾತಾಡ್ಕೊಳ್ಳಿ ನನ್ ತಲೆ ಕೆರ್ಸ್ಕೊಳ್ಳಲ್ಲ ನಾವೇನು ನಮ್ಮ ನಮ್ಮ ನಡೆ ನುಡಿ ನಾವ್ ಕರೆಕ್ಟ್ ಆಗಿದ್ರೆ ಯಾವೊಳ್ಗೂ ಎದುರಂತ ಅವಶ್ಯಕತೆ ನಮ್ಗಿಲ್ಲ ಗೊತ್ತಾಯ್ತಾ ನಾವ್ ಪರ್ಫೆಕ್ಟ್ ಆಗಿದ್ದೀವಿ ತಪ್ಪು ಮಾಡ್ತಾರೆ ಎಲ್ಲಾರು ತಪ್ಪು ಮಾಡ್ತಾರೆ ಒಂದ್ ಸೆಕೆಂಡ್ ಇರೋ ಈಗ ನೂರು ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಮಾಡಿದ ಒಂದು ನೆತ್ತಿ ಮಾತಾಡೋ ಏನಾಗುತ್ತೆ ನೋಡೋಣ ವರ್ಷ ಸಮಯದಲ್ಲಿ ಎಷ್ಟು ಹೋರಾಟ ಮಾಡಿದೀವಿ ಎಷ್ಟು ತ್ಯಾಗ ಮಾಡಿದ ಅನ್ನೋದೆಲ್ಲ ರೆಕಾರ್ಡ್ ಇದೆ ಅರ್ಥ ಐತ್ರ ಬಟ್ ನೀವುಗಳು ಮಾಡೋ ಕೆಲ್ಸಗಳಿಂದ ಎಷ್ಟೋ ಜನ ಲೀಡರ್ಗಳು ಜೀವನ ಹಾಳಾಗೋಗ್ತದೆ ಅದನ್ನ ಮೈಂಡಲ್ಲಿ ಇಕ್ಕೊಳ್ಳಿ ಅಷ್ಟೇ